ಮಳೆಯ ಆರ್ಭಟ, ನಂದರಗಿ ಜನತೆ ತತ್ತರ. ಹೌದು ವೀಕ್ಷಕರೇ, ಎಡಬಿಡದೆ ಸುರಿಯುತ್ತಿರುವ ಮಳೆಯಿಂದ ಅವಾಂತರ ಸೃಷ್ಟಿಯಾಗಿದೆ. ನಂದರಗಿ ಗ್ರಾಮದಲ್ಲಿ ಜನರು ಇಂದು ಅಡ್ಡಾಡಬೇಕು ಅಂದರೆ ಜೀವ ಕೈಯಲ್ಲಿ ಹಿಡಿದು ತಿರುಗಾಡುವಂಥ ಪರಿಸ್ಥಿತಿಯಾಗಿದೆ. ಎರಡು ದಿನಗಳಿಂದ ಸುರಿದ ಧಾರಾಕಾರದ ಮಳೆಯಿಂದಾಗಿ ನಂದರ್ಗಿಯಿಂದ ಹೆದ್ದಾರಿಗೆ ಹೋಗುವ ಮಧ್ಯೆ ಇರುವ ಹಳ್ಳ ಸಂಪೂರ್ಣ ಭರ್ತಿಯಾಗಿ ಗ್ರಾಮದಾಚೆ ತಿರುಗಾಡಬೇಕು ಅಂದರೆ ಜೀವ ಕೈಯಲ್ಲಿ ಹಿಡಿದು ತಿರುಗಾಡಬೇಕು. ಯಾವಾಗ ಏನಾಗುತ್ತೋ, ಯಾರು ಕೊಚ್ಚಿಕೊಂಡು ಆ ನೀರಿನಲ್ಲಿ ಹೋಗುತ್ತಾರೋ ಆ ದೇವರಿಗೇ ಗೊತ್ತು. ರಸ್ತೆ ಸಂಪೂರ್ಣ ಜಲಾವೃತಗೊಂಡು ಜನರು ಕಂಗಾಲಾಗಿದ್ದಾರೆ. ಇಂದು ಬೆಳಗ್ಗೆ ಈ ಒಂದು ಘಟನೆ ಸಂಭವಿಸಿದೆ. ಕೂಡಲೇ ಇದಕ್ಕೆ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಜನರಿಗೆ ಅನುಕೂಲಕರವಾದ ವಾತಾವರಣ ನಿರ್ಮಾಣ ಮಾಡುವಂತೆ ಗ್ರಾಮದ ಯುವಕರಾದ ಮಹೇಶ್ ಪೂಜಾರಿ ಪತ್ರಿಕಾ ಪ್ರಕಟಣೆಯೊಂದಿಗೆ ಮಾಧ್ಯಮಕ್ಕೂ ಸಹ ತಿಳಿಸಿದ್ದಾರೆ. ಹಾಗಾದರೆ ವೀಕ್ಷಕರೇ, ಆ ನಂದರಗಿ ಗ್ರಾಮದಲ್ಲಿ ಯಾವ ಒಂದು ಪರಿಸ್ಥಿತಿ ಮಳೆಯಿಂದ ಉಂಟಾಗಿದೆ, ನಾವು ನೀವು ಕೂಡಿ ನೋಡೋಣ ಬನ್ನಿ.
ಅಲ್ಲಿ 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 ಮುಂದೆ ಹೋಗಿ ಭಯ ಅಲ್ಲಿ ಕಂಡಪಟ್ಟೆ ಬಾವಿ ಸ್ವಲ್ಪ ನೀರು ನಿಂದ್ರಲ್ಲ ಯಾವಾಗ ಅಲ್ಲಿ ಗಾಡಿ ಹೈಸ್ ನೋಡು.
ಎಟ್ ನೀರ್ತಾವ ಗುಡ್ಡ.
ಏ ಇಲ್ರಿ, ಹೋಗಲ್ಲ. ಬಂದ್ ಬಿತ್ತು ಅದು, ಮತ್ತೆ ಒತ್ತಿ ಚಾಲು ಮಾಡಿದೆ ಆಚೆ ಕಡೆ ಬುಡ್ಕಿಯವ್ರ ಹೊಲದ ಬಲ್ಲಿ.
ಹ್ಮ್ ಪಟ್ ಪಟ ತಗೋಲೇವು.
ಎಲ್ಲಿ ಪಟ್ಪಟಿ ನೋಡು, ಟಂಕಿಗೆ ನೀರು.
ಅದು ಹೆಂಗದ? ಅದೊಂದು ಹೇಗದ ನೀರು? ಅದೊಂದು ಹೇಗದ ನೀರು ಜಗ್ಗಲ್ಲ ನಮ್ಮದು.
ಇಲ್ಲಿ ಬಂದು ಸಂಪ ಹತ್ತದ್ರಿ ಸಾಹೇಬ್ರ.
ಸಂಪದ ಸಂಪದ ಹಾ, ಅದ್ರ ನೀರು ಜಗ್ಗಲ್ಲ.
ಹಿಂಗ ಇಸ್ಲಿ ಹಿಂಗ ಆಟ ಹೊಡಿಲಿ ನೋಡ, ಇವ್ರ ಹೆಂಗ್ ಬರ್ತಾರ?
ಹಾ, ಅದೇ ಸಂಪದಲ್ಲ.
ಇಟ್ ಅಂದು ಬಂದಿತ್ಲ ನೀರ್ ನಮ್ಮಲ್ಲಿ.
ಹಾ,
ಇಟ್ ಎಂದು ಬಂದಿತ್ಲ.
ಇಲ್ಲಿ ಬಂದು ಗೊತ್ತ ನಮ್ಗ.
ಇಲ್ಲಿ ಬಂದು ನೋಡಿನ, ಆದ್ರೆ ಇಲ್ಲಿ ತನ ಬಂದು ನೋಡಿಲ್ಲ.
ಮೊದಲು ಹಿಂಗ ಅಗಸಿ ದರ್ಗಾ ಹೋಗ್ಯಾವತ್ತ.
ಅಲ್ಲಿ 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 ಮುಂದೆ ಹೋಗಿ ಬಾವಿ ಅಲ್ಲಿ ಕಂಡಪಟ್ಟೆ ಬಾವಿ ಸ್ವಲ್ಪ ನೀರು ನಿಂದ್ರಲ್ಲ ಯಾವಾಗ ಅಲ್ಲಿ ಗಾಡಿ ಹೈಸ್ ನೋಡು.
ಎಟ್ ನೀರ್ತಾವ ಗುಡ್ಡ.
ಏ ಇಲ್ರಿ, ಹೋಗಲ್ಲ. ಎಲ್ಲಿ ಬಂದ್ ಬಿತ್ತು ಅಲ್ಲಿ ಮತ್ತೆ ಒತ್ತಿ ಚಾಲು ಮಾಡಿದೆ ಆಚೆ ಕಡೆ ಬುಡ್ಕಿಯವ್ರ ಹೊಲದ ಬಲಿ.
ಹ್ಮ್ ಪಟ್ ಪಟ್ಟೆ ತಗೋಲೇವು.
ಎಲ್ಲಿ ಪಟ್ ಪಟಿ ನೋಡು, ಟಂಕಿಗೆ ನೀರು.
ಅದು ಹೆಂಗದ? ಅದೊಂದು ಹೇಗದ ನೀರು? ಅದೊಂದು ಯಾಕ ನೀರು ಜಗ್ಗಿ ಅಲ್ಲ ನಮ್ಮದು.
ಹ್ಮ್ ಇಲ್ಲಿ ಬಂದು ಸಂಪ್ ಹತ್ತದ್ರಿ ಸಾಹೇಬ್ರ.
ಸಂಪದ ಸಂಪದ ಹಾ, ಅದ್ರ ನೀರು ಜಗ್ಗಲ್ಲ.
ಹಿಂಗ ಇಸ್ಲಿ ಹಿಂಗ ಅಡ್ಡ ಹೊಡಿಲಿ ನೋಡ, ಇವ್ರ ಹೆಂಗ್ ಬರ್ತಾರ?
ಹಾ, ಅದೇ ಸಂಪದಲ್ಲ.
ಇಟ್ ಅಂದು ಬಂದಿತ್ಲ ನೀರ್ ನಮ್ಮಲ್ಲಿ.
ಹಾ,
ಇಟ್ ಎಂದು ಬಂದಿತ್ಲ.
ಇಲ್ಲಿ ಬಂದ್ರು ಗೊತ್ತ ನಮ್ಗ.
ಇಲ್ಲಿ ಬಂದು ನೋಡಿನ, ಆದ್ರೆ ಇಲ್ಲಿ ತನ ಬಂದು ನೋಡಿಲ್ಲ.
ಮೊದಲು ಹಿಂಗ ಅಗಸಿ ದರ್ಗಾಕ್ ಹೋಗ್ಯಾವತ್ತ.